ಕಟ್ಟಿಕೊಂಡವಳು ಕಡೆ ತನಕ, ಇಟ್ಟುಕೊಂಡವಳು ಇರೋ ತನಕ. ಈ ಗಾದೆ ಬಹಳ ಕಾಲದಿಂದ ರೂಢಿಯಲ್ಲಿದ್ದರೂ ಇನ್ನೂ ಸಹ ಜನ ಈ ತಪ್ಪು ಮಾಡ್ತಾನೇ ಇದ್ದಾರೆ. ಇದು ಗಂಡಿಗೆ ಮಾತ್ರ ಅನ್ವಯ ಆಗಲ್ಲ, ಹೆಣ್ಣಿಗೂ ಸಮನಾಗಿ ಅನ್ವಯವಾಗುತ್ತೆ. ಕಟ್ಟಿಕೊಂಡವಳು ಅಂದರೆ ಮದುವೆಯಾದವಳು ಅಥವಾ ಮದುವೆಯಾದವನು ಅಂತ ಅರ್ಥ. ಮದುವೆ ಅಂದರೆ ಕಷ್ಟ ಸುಖ ದುಃಖಗಳನ್ನ ಹಂಚ್ಕೊಂಡು ಜೊತೆಯಾಗಿರೋದು, ಮಧ್ಯದಲ್ಲಿ ಕೈ ಬಿಡೋದಲ್ಲ. ಆದರೆ ಬೇರೆ ರೀತಿಯಾಗಿ ಜೀವನ ಹಂಚ್ಕೊಂಡ್ರೆ ಅದರಿಂದ ತೊಂದರೆಗಳೇ ಹೆಚ್ಚು ಮತ್ತು ಯಾವಾಗ ಬೇಕಾದರೂ ಕೊನೆ ಆಗಬಹುದು. ಇತ್ತೀಚಿನ ದಿನಗಳಲ್ಲಿ ಈ ವ್ಯವಸ್ಥೆ ಅನೇಕರನ್ನ ಸಂಕಷ್ಟಕ್ಕೆ ದೂಡಿರೋ ಉದಾಹರಣೆಗಳು ನಮ್ಮ ಕಣ್ಮುಂದೆನೇ ಇದೆ. ಮದುವೆಗೆ ನಮ್ಮ ಸಂಸ್ಕೃತಿಲಿ ಬಹಳ ಬೆಲೆ ಇದೆ. ಈ ಆಚಾರ ವಿಚಾರಗಳು, ಧರ್ಮಕರ್ಮಗಳು ಇನ್ನೂ ಬಹುತೇಕರಲ್ಲಿ ಜೀವಂತವಾಗಿದೆ. ಇದು ನಮ್ಮ ಹೆಮ್ಮೆಯ ಸಂಸ್ಕೃತಿ. ಜೋಪಾನವಾಗಿ ಕಾಪಾಡಿಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ.